One, two, three, four, five, six, seven, eight, nine and ten. Relax. Relax. ಮತ್ತೊಂದು ಸೈಡ್ ಮಾಡೋಣ. ಲೆಫ್ಟ್ ಸೈಡ್ಗೆ ಮಗ್ಲಾಗಿ. Ready ready. One, two, three, four, five, six, seven, eight, nine, ten. Relax, relax. ಈಗ ಎಲ್ಲರೂ ಬೆನ್ನ ಮೇಲೆ ಮಲಗಿ ಎರಡು ಕಾಲನ್ನು ಮೇಲೆ ತರಬೇಕು. ಓಪನ್ ಮಾಡಿ ಮತ್ತೆ ವಾಪಸ್ ನೆಲದ ಹತ್ರ ತೊಗೊಳ್ಬೇಕು, ನೆಲ ಮುಟ್ಸೋಂಗಿಲ್ಲ. ಮಾಡೋಣ. Ready ready. One, two, three, four, five, six, seven, eight, nine, ten. Relax. ಅಪಸಭ್ಯ ಮಾಡಿಬಿಡೋಣ. Ready ready. One, two, three, four, five, six, seven, eight, nine and ten. Relax. ಈಗ ರೈಟ್ ಲೆಗ್ನ ರೌಂಡಾಗಿ ಸುತ್ತಿಸೋಣ, ಕ್ಲಾಕ್ ವೈಸ್ ರೀತಿ. Ready. One, two, three, four, five, six, seven, eight, nine, ten. Relax, relax. Same same left leg ಮಾಡೋಣ. One, two, Three four five six seven eight nine ten. Relax, relax. ಈಗ ಎರಡು ಕಾಲುಗಳನ್ನು ತೊಂಬತ್ತು ಡಿಗ್ರಿ ತೊಗೊಂಡೋಗಿ ರೌಂಡಾಗಿ ಸುತ್ತೋಣ. Ready ready. One two three four five. ಹಾಪಾಸಭ್ಯ ಹಾಪಾಸಭ್ಯ. One two three four five. Relax, relax. ಈಗ ನಿಧಾನವಾಗಿ ಎದ್ದು ಎರಡು ಪಾದವನ್ನು ಮುಟ್ಟಿ ಮತ್ತೆ ಮಲಗಬೇಕು. ಪಾದ ಎತ್ಕೋಬಾರ್ದು. ನೋಡೋಣ, ನಿಧಾನವಾಗಿ ಎದ್ದೇಳಬೇಕು, ಪಾದ ಮುಟ್ಟಬೇಕು, ಮಲಗಬೇಕು. Ready ready. One two three four five six seven eight nine ten. Relax. ಈಗ ಎರಡು ಕೈಗಳನ್ನು ನಮ್ಮ ಶೋಲ್ಡರ್ ಹೈಟ್ ಚಾಚಬೇಕು. ಎರಡು ಪಾದಗಳನ್ನು ತೊಗೊಂಬಂದು ಹಸ್ತನ ಮುಟ್ಟಿಸಿ ತೊಗೊಂಡ್ಬೇಕು. ನೋಡೋಣ, ರೆಡಿ ರೆಡಿ. ಆಡಿಸಿ. One two three four five six seven eight nine ten. Relax, relax. ಈಗ ಎರಡು ಮೊಣಕೈಗಳನ್ನು ನಮ್ಮ ಬೆನ್ನಿನ ಹಿಂದೆ ಇಟ್ಟು ತಲೆ ಎತ್ತಿ ಎರಡು ಪಾದನ ನೋಡಬೇಕು. ಪಾದ ನೆಲದಿಂದ ಒಂದು ಅರ್ಧ ಅಡಿ ಮೇಲೆತ್ತಿರಬೇಕು. ನೋಡೋಣ, ರೆಡಿ ರೆಡಿ. ಐತೆ, ನಿಲ್ಲಿಸ್ಕೊಳ್ಳಿ ಹಾಗೆ. ಗುಡ್. ಉಸಿರಾಟ. One two three four five six seven eight nine ten. ಈಗ ಎರಡು ಕೈಯನ್ನು ಮುಂದೆ ಚಾಚಿ. One two three four five six seven eight nine. Knee straight ಇರಲಿ. ಟೆನ್. ರಿಲ್ಯಾಕ್ಸ್, ರಿಲ್ಯಾಕ್ಸ್. ಕಾಲುಗಳನ್ನ ಮಡ್ಸ್ಕೋಬೇಕು. ಕೈಗಳಿಂದ ಹಿಂಡಿ ಭಾಗ ಹಿಡಿದು ಬೆನ್ನಿನ ಭಾಗ ಪೃಷ್ಠ ಭಾಗ ಮೇಲೆ ಎತ್ತದ್ದು ಇಳಿಸೋದು ಮಾಡಬೇಕು. ನೋಡೋಣ, ರೆಡಿ ರೆಡಿ. ಆಯ್ತೆ, ನಿಲ್ಲಿಸ್ಕೋಬೇಕು. ಉಸಿರು ತಗೊಳ್ತಾ ಮೇಲೆ ತಳ್ಳಬೇಕು, ಉಸಿರು ಖಾಲಿ ಮಾಡ್ತಾ ನಿಧಾನವಾಗಿ ಇಳಿಸ್ಬೇಕು. ಹಾಗೆ ಹಾಗೆ. ಗುಡ್. ತಗೊಳ್ತಾ ಮೇಲೆ, ಬಿಡ್ತಾ ಕೆಳಗೆ. ಡೀಪ್ ಬ್ರೀತ್ ತಗೊಳ್ತಾ ಮೇಲೆ, ಬ್ರೀತ್ ಔಟ್ ಮಾಡ್ತಾ ಕೆಳಗೆ. ರಿಲ್ಯಾಕ್ಸ್. ಈಗ ಕೈಗಳನ್ನ ಹಿಂದಕ್ಕೆ ಚಾಚಿ ತೊಡೆ ಭಾಗ ಹೊಟ್ಟೆ ಮೇಲೆ ಎಳ್ಕೊಳ್ಳಿ, ಕಾಲನ್ನ ಮಡಿಸ್ಕೊಂಡು ಮತ್ತೆ ಮುಂದೆ ಚಾಚಬೇಕು. ಮಂಡಿ ಚಿಪ್ಪು ಮಡಿಸ್ಕೊಂಡಿರ್ಬೇಕು, ಎಳ್ಕೋಬೇಕು, ಮತ್ತೆ ಮುಂದೆ ಚಾಚಬೇಕು. ಮಾಡೋಣ, ready ready. One two three four, ಕೈ ಹಿಂದೆ ಚಾಚಬೇಕು, ಎತ್ಕೋಬಾರ್ದು. Five six seven eight nine ten. Relax. ಕಾಲು ಏನು ಮಾಡಿಸ್ಕೊಂಡಿದ್ದೀರೋ ಹಾಗೆ ಇರಲಿ. ಈಗ ನಿಧಾನ ಎದ್ದು ರೈಟ್ ಸೈಡು ಮತ್ತು ಲೆಫ್ಟ್ ಸೈಡು ಮಗ್ಲಾಗಬೇಕು. ಮಾಡಿ ಹಾಗೆ ಎದ್ದು ಮಾಡಿ ಹಾಗೆ. ಒನ್ ಟೂ ತ್ರೀ ಮಾಡಿ ಮಾಡಿ ರೈಸ್ ಮಾಡಿ. ಫೋರ್ ಫೈವ್ ಸ್ಪೀಡ್ ಮಾಡಿ ಸ್ಪೀಡ್ ಮಾಡಿ. ಸಿಕ್ಸ್ ಸೆವೆನ್ ಮಾಡೋ ಮಾಡೋ ಏಯ್ಟ್ ನೈನ್ ಟೆನ್. ರೈಲ.